ಎಲ್ಲ ಬಾಗ್ಲ ಪಗ್ಲ ಹೊಡ್ದಾರ್ರಿ.
ಕಿಟಕಿಯಾಗಿ ನೋಡಿದ್ನಿ, 4 ಜನ ಇದ್ರಿ.
ಒನಕೆ ಓಬವ್ವನಂತೆ ಕಂಡ ಮಹಿಳೆಯರು. ಮುಧೋಳದಲ್ಲಿ ರಾತ್ರಿ ಪೂರ್ತಿ ನಾರಿ ಮಣಿಗಳು ಅಲರ್ಟ್. ರಾತ್ರೋರಾತ್ರಿ ಬೀದಿಗಿಳಿದ ಮುಧೋಳ ಮಂದಿ, ಕೈಯಲ್ಲಿ ಕಟ್ಟಿಗೆ ಹಿಡಿದು ಒನಕೆ ಓಬವ್ವನ ರೀತಿ ಕಂಡ ಮಹಿಳೆಯರು. ಯಾವನ್ ಬರ್ತಾನೆ ಬರ್ಲಿ, ಒಂದ್ ಕೈ ನೋಡೇ ಬಿಡ್ತೀವಿ ಅಂತ ಟೊಂಕ ಕಟ್ಟಿ ನಿಂತ ನಾರಿ ಮಣಿಗಳು. ಎಸ್, ಇವರೆಲ್ಲ ಮುಧೋಳ ಜಯನಗರದ ನಿವಾಸಿಗಳು. ಇತ್ತೀಚೆಗೆ ಕಳ್ಳರ ಮತ್ತು ಕಳ್ಳತನದ ಹಾವಳಿ ಹೆಚ್ಚಾಗಿದೆ. ರಾತ್ರಿ ಅಷ್ಟೇ ಅಲ್ಲ, ಹಗಲು ಹೊತ್ತಿನಲ್ಲೂ ಕೂಡ ಅನುಮಾನಾಸ್ಪದ ವ್ಯಕ್ತಿಗಳು ಓಡಾಡೋದನ್ನ ಜನತೆ ನೋಡಿದ್ದಾರೆ. ಬಾಗಿಲು ಕಿಟಕಿಗಳನ್ನ ಒಡೆದ ಪ್ರಕರಣ ಕೂಡ ನಡೆದಿವೆಯಂತೆ.
ಎಸ್, ರನ್ನ ನಗರ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಮೊದಲು ಏನಾಗಿತ್ತು ಅಂತ ಹೇಳಿದ್ರೆ ಸೇಫ್ ಆಗಿ ಇದೆ ನಗರ, ಏನೂ ಪ್ರಾಬ್ಲಮ್ ಇಲ್ಲಪ್ಪ, ಎಲ್ಲರೂ ಕೂಡ ಆರಾಮಾಗಿ ಮಲಗ್ಬೋದು, ಎಲ್ಲರೂ ಕೂಡ ಆರಾಮಾಗಿ ಕೆಲಸ ಮಾಡ್ಬೋದು ಅಂತಿತ್ತು. ಬಟ್ ಕಳೆದ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಏನಾಗಿದೆ ಅಂತ ಹೇಳಿದ್ರೆ ಕಳ್ಳರ ಹಾವಳಿ ಜಾಸ್ತಿ ಆಗಿದೆ. ಅಲ್ಲಿ CCTVಯಲ್ಲಿ ಕಳ್ಳರು ಬರ್ತಾ ಇದ್ದಾರೆ, ಇಲ್ಲಿ CCTVಯಲ್ಲಿ ಕಳ್ಳರು ಬರ್ತಾ ಇದ್ದಾರೆ, ನಮ್ಮ ಬಾಗಿಲು ಹೊಡಿತಾ ಇದ್ದಾರೆ, ಕಿಟಕಿ ಹೊಡಿತಾ ಇದ್ದಾರೆ ಅಂತೇಳಿ ಬಹಳಷ್ಟು ಜನ ಏನಂತ ಹೇಳಿದ್ರೆ ಆಕ್ರೋಶಿತರಾಗಿದ್ದಾರೆ, ಆತಂಕಿತರಾಗಿದ್ದಾರೆ. ಹಾಗಾಗಿ ಮಹಿಳೆಯರನ್ನ ನೋಡ್ತಾ ಇರ್ಬೋದು, ಎಲ್ಲರೂ ಏನಂತ ಹೇಳಿದ್ರೆ ಎಲ್ಲರೂ ಬಡಿಗೆಗಳನ್ನ ಹಿಡ್ಕೊಂಡು ಇನ್ನೇನು ಮಚ್ಚುಗಳನ್ನ ಹಿಡ್ಕೊಳ್ಳೋದೊಂದು ಬಾಕಿ ಇದೆ ಅಷ್ಟೇ. ಯಾಕಂದ್ರೆ ಮಹಿಳೆಯರು ಕೂಡ ಇವತ್ತು ರಾತ್ರಿ ಬೀಟ್ ಮಾಡ್ತಾ ಇದ್ರೆ ಕಳ್ಳರ ಹಾವಳಿಯನ್ನು ತಪ್ಪಿಸಬೇಕು, ಅದ್ಯಾರು ಪೊಲೀಸ್ಗಳು ಬೇಡ, ಏನು ಬೇಡ, ನಾವೇ ನಮ್ಮ ಏರಿಯಾವನ್ನ ಕಾಪಾಡ್ಕೊಳ್ತೀವಿ ಅನ್ನುವಂಥ ರೀತಿಯಲ್ಲಿ ಇವತ್ತೇನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲರೂ ರಾತ್ರಿ ಇಡೀ ಇಲ್ಲಿ ಜಾಗರಣೆ ಮಾಡ್ತಾ ಇದ್ದಾರೆ. ಮಹಿಳೆಯರಾಗಿರ್ಬೋದು, ಮಕ್ಕಳರಾಗಿರ್ಬೋದು, ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವ ರೀತಿಯಲ್ಲಿ ಅವರು ಈ ಒಂದು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಕೇಳೋಣ, ಏನು ಸಮಸ್ಯೆಗಳಾಗಿದೆ ಅಂತ ಹೇಳಿ ಅವ್ರ ಜೊತೆ ಮಾತನಾಡೋಣ. ಏನಾಗಿತ್ರಿ ಅಮ್ಮಾರೆ, ನಿಮ್ಮ ಏರಿಯಾದಾಗ ಏನಾರು ಕಳ್ತನ ಆಗ್ಯಾವ್ರಿ?
ಎಲ್ಲ ಬಾಗ್ಲ ಪಗ್ಲ ಹೊಡ್ದಾರ್ರಿ.
ಎಲ್ಲಿ ಹೊಡ್ದಾರ್ರಿ?
ಆ ಮುಂದಿನ ಮನೆ ಹೊಡ್ದಾರ್ರಿ, ಈಚೆ ಕಡೆ ಹಿಂದೆ ಹೊಡ್ದಾರ್ರಿ.
ಇದು ಯಾವ ಏರಿಯಾ ರೀ?
ಈ ಜಯನಗರ ರೀ.
ಹೀಗಾಗಿ ಕಳ್ಳರನ್ನ ಮಟ್ಟ ಹಾಕಲು ಈ ಏರಿಯಾದ ಮಹಿಳೆಯರು ಸನ್ನದ್ಧರಾಗಿದ್ದಾರೆ. ಪೊಲೀಸರ ಅಲರ್ಟ್ ನಡುವೆ ಸಾರ್ವಜನಿಕರು ಕೂಡ ನಮ್ ಏರಿಯಾ ನಾವೇ ರಕ್ಷಣೆ ಮಾಡ್ತೀವಿ ಅಂತ ಬೀಟ್ ನಡೆಸ್ತಿದ್ದಾರೆ.
ಯಾಕೆ
ಬಡಿಗೆ ಅಂದ್ರ ರೀ, ನಮ್ಮ ಮನೆ ಹತ್ರನು ಮಾನ್ಯ ಗೇಟ್ ಒಳಗೆ ಬಂದು ಜಂಪ್ ಮಾಡಿ ಹೋಗ್ಯಾರ್ರಿ.
ನಿಮ್ಮ ಮನೆ?
ಹಾಂ, ಲೈಟ್ ಇದ್ದಿದ್ದಿಲ್ಲ ರೀ ಆವತ್ನಾಗ ರೀ.
ಓಕೆ,
ಆಮೇಲೆ ನಾವು ಒಟ್ರು ಅಲ್ಲೇ ಅಡ್ಡಾಡೀವ್ರಿ ಮನ್ಯಾಗ ರೀ.
ಹಾಂ ರೀ.
ಅಂದ್ರ ಇಲ್ಲಿ ಎಲ್ಲ ಕಡೆ ಬಂದ್ ಕಿಶಿಂದ ಹಾರು ಸುತ್ತಾಕ್ ಹೋಗ್ಯಾರ್ರಿ. ಅದ್ರ ನಮ್ಮ ಮನೆಗೆ ಯಾರ ಮನೆಗೆ ಹಿಂಗೆ ಆಗಬಾರ್ದು ರೀ ಒಟ್ಟ ರೀ. ಅದ್ರ ಪೊಲೀಸರ ರಕ್ಷಣೆ ನಮಗೆ ಬೇಕ್ರಿ.
ಬೇಕು.
ಕಳ್ಳತನದ ಹಾವಳಿ ಹೆಚ್ಚಾದ್ರಿಂದ ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕಾಗ್ತಿಲ್ಲ. ಆಗಾಗ ಮನೆಗಳ ಅಕ್ಕಪಕ್ಕ ಶಬ್ದ ಕೂಡ ಕೇಳಿಸುತ್ತೆ. ಇದರಿಂದ ಭಯ ಆಗ್ತಿದೆ. ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿರೋದ್ರಿಂದ ಆತಂಕವಾಗುತ್ತೆ ಅಂತಾರೆ ಮಹಿಳೆಯರು.
ಹೌದ್ರಿ, ನಮ್ಮ ಮನೆ ಹಿಂದಿನ ಸೈಡ್ ಅದು ಬಂದು ಈಗ 4-5 ದಿನ ಹಿಂದೆಲ್ಲ ದನಿಗೆ ಮಾಡಿದ್ರಿ. ನಮ್ಗೆ 8 ದಿನ ಆತ್ ನಿದ್ದಿನೇ ಇಲ್ರಿ. 8-10 ದಿವಸ ನಿದ್ದೆ ಇಲ್ರಿ. ಅಲ್ಲಿ ಆತು ಇಲ್ಲಿ ಆತು ಎಲ್ಲ ನಮಗೆ ಅದು ಕೇಳಿ ಭಯ ಅನ್ಸಾಕತೈತ್ರಿ. ಆಮೇಲೆ ರಾತ್ರಿ ಎಲ್ಲ ನಿದ್ದಿರಂಗಿಲ್ರಿ, ತ್ರಾಸ ಆಗಾಕತ್ತರಿ ಭಾಳ. ಹಾಂ, ನೈಟ್ ಸ್ವಲ್ಪ ಅನಿಸ್ತೈತ್ರಿ ಆವಾಜ್ ಆ ಕಡೆ ಈ ಕಡೆ ಮನೆ ಸರಿ ನನಗೆ ಅನ್ಸೈತ್ರಿ. 2 ದಿವ್ಸದಿಂದ ಅನ್ಸೈತ್ರಿ ನನಗೆ. ನೋಡಿದ್ನಿ ರೀ, ಕಿಟಕಿಯಾಗಿ ನೋಡಿದ್ನಿ, 4 ಜನ ಇದ್ರಿ. ಆಮೇಲೆ ಎಲ್ಲಿ ಬಿಡತ್ತಂದು ಮತ್ತೆ ಬಾಗ್ಲ ಹೆದ್ರಿಕೆ ಬರ್ತೈತ್ರಿ ಮನ್ಯಾಗ, ಏನು ನಮಗೇನು ಮಾಡಿ ಅಂತ.
ಇಷ್ಟೆಲ್ಲ ಕಳ್ಳತನವಾಗ್ತಿದ್ರು ಇದುವರೆಗೂ ಯಾವ ಆರೋಪಿಯ ಬಂಧನವಾಗಿಲ್ಲ. ಯಾಕೆ ಪೊಲೀಸರು ಸುಮ್ಮನೆ ಇದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ. ಒಬ್ಬರನ್ನಾದ್ರೂ ಬಂಧಿಸಿದ್ರೆ ಕಳ್ಳರಲ್ಲಿ ಭಯ ಹುಟ್ಟುತ್ತೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ರು.
ಸದ್ಯಕ್ಕೆ ಒಂದು 15 ದಿವಸ ಆತಿದ. 5 ಮನಿ 6 ಮನಿ ತುಡುಗಾದು, 5 ಮನಿ 6 ಮನಿ ತುಡುಗಾದ್ರು ಎಲ್ಲರೂ ಪೊಲೀಸರು ಅಡ್ಡಾಡಕತ್ತಾರ. ಯಾರೂ ಒಬ್ಬರು ಆರೋಪಿಗಳು ಸಿಕ್ಕೇ ಇಲ್ಲಲ್ಲ. ಅದ ದುರ್ದೈವ ಅಂತ ನಮಗೆ ಅನ್ಸಾಕತ್ತೈತಿ. ಅದು ಯಾಕಂದ್ರೆ ಸಿಗಬಹುದಾಗಿತ್ತಲ್ಲ. ಏನು ಇಷ್ಟು ಬೇಲಿಪಿಯವ್ರು ಅಡ್ಡಾಡ್ತಾರೋ, ಇಷ್ಟು ಅಡ್ಡಾಡ್ತಾರೋ, ಇಷ್ಟೆಲ್ಲಾನು ಅಡ್ಡಾಡ್ತಾರೆ, ಎಲ್ಲ ಮಾಡ್ತಾರೆ. ಒಬ್ಬರ ಆರೋಪಿ ಸಿಕ್ಕಾರಪ್ಪ ಅಂತ ಹೈಲೈಟ್ ಆತಪ್ಪ ಅಂದ್ರೆ ಇನ್ನು ಮುಂದೆ ಆರೋಪಿಗಳು ಏನು ಅದಾರಲ್ಲ, ತುಡುಗು ಮಾಡುವಂಥ ಸನ್ನಿವೇಶ ಮಾಡೋರು ಅಂತಾರೆ ಏನು ಅದಾರಲ್ಲ, ಅವ್ರು ಸ್ವಲ್ಪ ಅಂಜಿಕೆ ಒಳಗೆ ಇರ್ತಾರೆ. ಯಾಕೆ ಅಲರ್ಟ್ ಆಗ್ತಾರೆ. ಯಾಕಪ್ಪ ಎಲ್ಲೇ ಮಠ ಆದರೂ ಒಂದೂ ಆರೋಪಿ ಈ ಏರಿಯಾದಾಗ ತುಡುಗು ಮಾಡಾಕತ್ತಿದ್ದ ಇವ ಸಿಕ್ಕಾನ ಅನ್ನುವಂಥದ್ದು ಬಂದೇ ಇಲ್ಲಲ್ಲ.
ಈಗಾಗಲೇ 8ರಿಂದ 10 ಮನೆಗಳು ದರೋಡೆಯಾಗಿವೆ. ಮಹಿಳೆಯರು ಮಕ್ಕಳು ಇರುವ ಮನೆಗೆ ನುಗ್ಗಿ ಹೆದರಿ ಬೆದರಿಸ್ತಾರೆ, ಜೀವಕ್ಕೂ ಕುತ್ತು ತರಬಹುದು ಅಂತಾರೆ. ರಾತ್ರಿಯಿಂದ ಹಿಡಿದು ಬೆಳಗಿನ ತನಕ ಎಚ್ಚರವಿದ್ದು ಬೀಟ್ ನಡೆಸ್ತಾರಂತೆ.
ಇಲ್ಲಿ ಒಂದು 7-8 ಮನೆ ತುಡುಗಾಗ್ಯಾವ್ರಿ ಇಲ್ಲಿ. ಮತ್ತು ಬಾಗಿಲಿದ್ರ ಒಳಗೆ ಹಾಕೋದು, ಇದು ಮಾಡೋದು, ಕೊಂಡೆ ಹಾಕೋದು, ಹೆಣ್ಮಕ್ಳು ನೋಡಂಗಿಲ್ಲ ಬಿಡಂಗಿಲ್ಲ, ಜಂಬೆ ತೊಗೊಂಡು ಅವ್ರಿಗೆ ಹಾಕಕ್ಕೆ ಬರೋದು. ನೀವು ಏನೋ ಕೊಡಲಿಲ್ಲ ಅಂದ್ರೆ ನಾವು ಏನೈತಿ ಇದು ಮಾಡ್ತೀವಿ, ಎಲ್ಲಾರು ಕ್ಲಾಸ್ ಮಾಡ್ತೀವಿ. ಮತ್ತು ನಮ್ಮನ್ನ ಏನು ಬಿಟ್ರೆ ಅಂದ್ರೆ ನಾವು ಏನೈತಿ ತೊಗೊಂಡು ಹೋಗ್ತೀವಿ. ಹಿಂಗೆಲ್ಲ ಮಾತು ಇದು ಮಾಡತ್ತಾರೆ ರೀ ಅವರು. ಒಂದು 8-10 ಮನೆನ ತುಡುಗಾಗ್ಯಾವ ನೋಡ್ರಿ ಇಲ್ಲಿ.
ಒಟ್ನಲ್ಲಿ ಆದಷ್ಟು ಬೇಗ ಕಳ್ಳರ ಹಾವಳಿ ತಪ್ಪಿಸಲು ರಾತ್ರಿ ಹೊತ್ತು ಎಲ್ಲಾ ಏರಿಯಾಗಳಲ್ಲೂ ಒಬ್ಬೊಬ್ಬ ಬೀಟ್ ಪೊಲೀಸರನ್ನ ನೇಮಿಸಬೇಕು. ನಗರವಾಸಿಗಳ ಆತಂಕ ದೂರಗೊಳಿಸಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹ.
ಈ ದಯವಿಟ್ಟು ಯಾರು ಕೂಡ ಹೆದರಬೇಡಿ ಅಂತ ಏನು ಮೇಜರ್ಗಳು ಆಗಿಲ್ಲ ಅಂತೇಳಿ ಪೊಲೀಸರು ಹೇಳಿದ್ರು ಕೂಡ ಆ ಭಯ ಮತ್ತು ಆತಂಕ ಅನ್ನೋದು ಮಾತ್ರ ಜನರಲ್ಲಿ ಇದ್ದೇ ಇದೆ. ಅದು ಅಜ್ಜಿಯರಲ್ಲಾಗಿರ್ಬಹುದು, ಇಲ್ಲಿರ್ತಕ್ಕಂತಹ ಮಹಿಳೆಯರಲ್ಲಾಗಿರ್ಬೋದು, ಅಕ್ಕಂದ್ರಲ್ಲಾಗಿರ್ಬೋದು, ಇಲ್ಲಿರ್ತಕ್ಕಂತಹ ಎಲ್ಲ ಪುರುಷರಲ್ಲಾಗಿರ್ಬೋದು, ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇರ್ತಾರೆ. ಏನಾದರೂ ಮಾಡಿ ಹೋದ್ರೆ ಯಾರು ಜವಾಬ್ದಾರಿ ಅನ್ನುವಂಥ ಮಾತುಗಳು ಕೇಳಿ ಬರ್ತದೆ. ಇನ್ನಷ್ಟು ಕ್ರಮಗಳನ್ನ ಕೈಗೊಳ್ಳಿ. ಒಬ್ಬ ಆರೋಪಿಗಳನ್ನ ನೀವು ಹಿಡಿದಿದ್ದೆ ನಿಜವಾದ್ರೆ ಅದೆಲ್ಲ ಕೂಡ ಬಣ್ಣ ಅವರದ್ದು ಬೆಳಕಿಗೆ ಬರುತ್ತೆ. ಆದಷ್ಟು ಜಾಗೃತರಾಗಿರಿ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Mudhol.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 family restaurant and lodge. ನೋಡಿದರೆ ಸಾಕು ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ.
ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.